ಪರ್ಮನೆಂಟಾಗಿ ನಿಮ್ಮ ಕೂದಲನ್ನು ಕಪ್ಪಾಗಿಸುತ್ರಿ ಈ ಒಂದು ಮನೆಮದ್ದು. ಈ ಒಂದು ಮನೆಮದ್ದು ಬಂದುಬಿಟ್ಟು ನಿಮ್ಮ ಹೇರ್ಸ್ ಎಲ್ಲ ಬೆಳ್ಳಗಾಗಿರ್ತಾವೆ. ಆಮೇಲೆ ಪ್ರೀ ಮೆಚರ್ ಹೇರ್ ಅಂತ ಹೇಳ್ತೀವಿ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಈಗ ಏಜ್ ಆಗೋಕ್ಕಿಂತ ಮುಂಚೆನೇ ನಮಗೆ ಬಿಳಿ ಕೂದಲು ಬರ್ತಾ ಇರ್ತಾವೆ, ಆಮೇಲೆ ಹೇರ್ಸ್ ಉದುರ್ತಿರ್ತಾವೆ. ಅದಕ್ಕೆಲ್ಲ ಹೇಳಿ ಮಾಡಿಸಿದಂಥ ಸೂಪರಾಗಿರುವಂಥ ಒಂದು ಮನೆ ಮದ್ದು ರೀ. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಫಟಾಫಟ್ ಅಂತ ಲೈಕ್ ಕಮೆಂಟ್ಸ್ ಮಾಡೋದನ್ನು ಮರೀಲಿಕ್ಕೆ ಹೋಗ್ಬೇಡ್ರಿ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ, ಅಂದರೆ ನಿಮಗೆ ಯಾವ ಡೌಟು ಬರೋದಿಲ್ಲ. ಒಂದು ವೇಳೆ ಡೌಟ್ ಬಂದರೆ ಮೆಸೇಜ್ ಹಾಕ್ರಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನಾನಿಲ್ಲಿ ಮನೆಯೊಳಗೆ ರೂಪಾಯಿ ಖರ್ಚಿಲ್ದಂಗೆ, ಅಂದರೆ ನೀವು ಎಸೆಯೋಕ್ಕೆ ಇಟ್ಟಿರ್ತೀರಿ ಈರುಳ್ಳಿ ಸಿಪ್ಪೆನ, ನೋಡಿದ ತಕ್ಷಣ ನಿಮಗೆ ಗೊತ್ತಾಗ್ಯದ ಈರುಳ್ಳಿ ಸಿಪ್ಪೆನ ಎಸೆಯೋಕಂತ ಇಟ್ಟಿರ್ತೀವಲ್ಲ, ಅದನ್ನು ನಾ ಇವತ್ತು ಇಲ್ಲಿ ಯೂಸ್ ಮಾಡಿಕೊಂಡು ನಮ್ಮ ಹೇರ್ಸ್ನ ಶೈನಿಯಾಗಿ ಮಾಡ್ಕೊಳ್ಬೋದು ರೀ. ಜೊತೆಗೆ ನಮ್ಮ ಹೇರ್ಸ್ದ ಬುಡ ಅಂದ್ರೆ ರೂಟ್ಸ್ ಸಹಿತ ಅದನ್ನು ಗಟ್ಟಿಗೊಳಿಸ್ಬೋದು ರೀ. ಈ ಒಂದು ಈರುಳ್ಳಿ ಬಗ್ಗೆ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ನಾವು ಇವತ್ತು ಈರುಳ್ಳಿ ಸಿಪ್ಪೆ ಮತ್ತು ಬೆಳ್ಳುಳ್ಳಿ ಸಿಪ್ಪೆನ ಇಲ್ಲಿ ತೊಗೊಂಡೇನಿ. ನಾವು ಇದನ್ನು ಡಸ್ಟ್ಬಿನ್ಗೆ ಎಸೆಯೋಕೆ ಇಟ್ಟಿರ್ತೀವಲ್ಲ ರೀ, ಸೊ ಅದನ್ನು ಇಲ್ಲಿ ತೊಗೊಂಡೇನಿ. ಇವಾಗ ನಾವು ನೆಕ್ಸ್ಟ್ ಬಂದುಬಿಟ್ಟು ಲೇಟ್ ಮಾಡಿಬಿಡ ಫಟಾಫಟ್ ಅಂತ ಮಾಡಿಬಿಡೋಣ ರೀ. ನಡ್ರಿ, ನಾನಿಲ್ಲಿ ಒಂದು ಬಾಳ್ಗೆ ತೊಗೊಂಡೇನಿ. ಬಾಳ್ಗೆಗೆ ಫಸ್ಟ್ ಬಂದುಬಿಟ್ಟು ನಾವು ಹಾಕುವಂಥ ಇಂಗ್ರೀಡಿಯೆಂಟ್ಸ ಬಾದಾಮ್ ರೀ. ಇಲ್ಲಿ ಬಾದಾಮ್ 4ರಿಂದ 5 ಬಾದಾಮ್ ನೀವು ತೊಗೊಳ್ಬೇಕಾಗುತ್ತೆ. ಈ ಬಾದಾಮ ನಮ್ಮ ಹೇರ್ಸ್ನ ಶೈನಿ ಮಾಡಲಿಕ್ಕೆ, ಶಿಲ್ಕಿ ಮಾಡಲಿಕ್ಕೆ, ಜೊತೆಗೆ ನರಿಷ್ಮೆಂಟ್, ಆಮೇಲೆ ನಮ್ಮ ಹೇರ್ಸ್ ಬುಡಾನ ಗಟ್ಟಿಗೊಳಿಸುತ್ತೆ ರೀ, ರೀಗ್ರೋತ್ ಮಾಡುತ್ತೆ ಹೇರ್ಸನ್ನು. ಅಷ್ಟೊಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ ಇದು. ಮನೆಯೊಳಗೆ ಕಾಮನ್ನಾಗಿ ನಿಮ್ಗೆ ಆರಾಮಾಗಿ ಸಿಗ್ತಾವೆ. ಭಾಳ ಒಂದು ಈಸಿ ವೇ ಒಳಗೆ ಮಾಡಿ ತೋರಿಸ್ಲಿಕತ್ತೀನಿ. ಇದನ್ನು ನೀವು ಚಂದಂಗೆ ಹಿಂಗೆ ಹುರ್ಕೊಳ್ರಿ, ಸ್ವಲ್ಪನೂ ಕೈ ಬಿಡ್ಲಾರ್ದಂಗೆ ಸಿಮ್ ಗ್ಯಾಸ್ ಉಟ್ಕೊಂಡು ನೀವು ಇದನ್ನು ಹುರ್ಕೊಳ್ಬೇಕಾಗುತ್ತೆ. ಇದು ಹೆಂಗೆ ಆಗ್ಬೇಕಪ್ಪ ಅಂತಂದ್ರೆ ಒಂಥರ ಇಡ್ಲಿ ಅಂತ ಹೇಳ್ತೇವಲ್ರಿ, ಕೊಯ್ಲಾ ಅಂತ ಹೇಳ್ತೇವೆ ಹಿಂದಿ ಒಳಗೆ. ಇಂಗ್ಲೀಷ್ನಾಗ ಏನಂತಾರಂತ ಗೊತ್ತಿಲ್ಲ ರೀ. ಇದನ್ನು ಆ ಥರ ಕರ್ರಗೆ ಆಗ್ಬೇಕು ನೋಡ್ರಿ, ಫುಲ್ ಸುಟ್ಟು ಬಿಡ್ಬೇಕವ ಎಲ್ಲನೂ. ಆದಿಂದ ನೆಕ್ಸ್ಟ್ ನಾವು ಬಂದುಬಿಟ್ಟು ಇಲ್ಲಿ ಈರುಳ್ಳಿ ಸಿಪ್ಪೆನ ಆ್ಯಡ್ ಮಾಡ್ಕೊಳ್ಳಿಕತ್ತೀನಿ ನಾನಿಲ್ಲಿ. ನಮ್ಮದು ಒಂದು ದಿನದೊಳಗೆ ಬಂದಿರೋಂಥ ಈರುಳ್ಳಿ ಸಿಪ್ಪೆ ಆದ್ರೆ ಸಾಕ್ರಿ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಾನು ಬೆಳ್ಳುಳ್ಳಿ ಸಿಪ್ಪೆನೂ ಅದಕ್ಕೆ ಆ್ಯಡ್ ಮಾಡ್ಕೊಳ್ಳಿಕತ್ತೀನಿ. ಈ ಬೆಳ್ಳುಳ್ಳಿ ಈರುಳ್ಳಿ ಇವಕ್ರ ಬಗ್ಗೆ ಜಾಸ್ತಿ ಎಲ್ಲ ನಾನು ಹೇಳ್ಕೊತ ಕುಂದ್ರೋದಿಲ್ಲ ರೀ. ಇವಕ್ರ ಬಗ್ಗೆ ನಿಮಗೆ ಬೇಕಪ್ಪ ಅಂತಂದ್ರೆ ನೀವು ಹೋಗಿ ಮಾಹಿತಿ ಬೇಕಂದ್ರೆ ಗೂಗಲ್ನಾಗ ಹೋಗಿ ಸರ್ಚ್ ಮಾಡ್ಕೊಳ್ರಿ. ಹೇಳ್ಕೊತ ಕುಂತ್ರೆ ವಿಡಿಯೋ ಭಾಳ ಲಾಂಗ್ ಆಗುತ್ತೆ, ಆಮೇಲೆ ನಿಮಗೂ ಬೇಸರ ಆಗುತ್ತೆ. ನಾನು ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡೀನಿ, ಎಲ್ಲೂ ಕಟ್ ಮಾಡಿಲ್ಲ, ಸ್ವಲ್ಪ ಮುಂದೆ ಫಾಸ್ಟಾಗಿ ಓಡ್ಸೀನಿ ರೀ. ನೆಕ್ಸ್ಟ್ ಬಂದುಬಿಟ್ಟು ಇಲ್ಲಿ ನಮ್ಮ ಮೆಂತಿ ಬೀಜ, ಫೆನುಗ್ರೀಕ್ ಸೀಡ್ಸ್ ಅಂತ ಹೇಳ್ತೀವಿ. ಇವೆಲ್ಲ ನಮ್ಮ ಹೇರ್ಸ್ಗೆ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ಬೆನಿಫಿಟ್ಸ್ ಕೊಡುವಂಥ ಇಂಗ್ರೀಡಿಯೆಂಟ್ಸ್ ರೀ. ಅದ ಅಲ್ರಿ, ಭಾಳ ಈಸಿ ಅದ ಅನ್ಸ್ಲಿಕ್ಕತ್ತದ ನಿಮಗೆ, ಭಾಳ ಈಸಿ ಅದ ಅಂಥೇಳಿ. ಇದಕ್ಕೇನು ಹಾಕಲಿಕ್ಕೆ ಹೋಗಬ್ಯಾಡ್ರಿ. ಜಸ್ಟ್ ನೀವು ನಾ ಹೇಳಿದಂಥ ಐಟಮ್ಸ್ ಎಲ್ಲ ಹಾಕಿ ಈ ಥರ ಎಲ್ಲನೂ ಹುರ್ಕೊಳ್ರಿ ಚೆಂದಂಗೆ. ನಿಮ್ಮ ಹೇರ್ಸ್ ಲೆಂತ್ ಅಕಾರ್ಡಿಂಗ್ ನೋಡಿಕೊಂಡು ನೀವು ಇಲ್ಲಿ ಹೆಚ್ಚು ಕಡಿಮೆ ಮಾಡ್ಕೊಳ್ರಿ ಇಂಗ್ರೀಡಿಯೆಂಟ್ಸ್ನ. ಇದನ್ನು ಈ ಥರ ಚೆಂದಂಗೆ ಕೈ ಬಿಡ್ಲಾರ್ದಂಗೆ ಎಲ್ಲನೂ ಚೆನ್ನಾಗಿ ಫುಲ್ ಬ್ಲ್ಯಾಕ್ ಆಗ್ಬೇಕು ನೋಡ್ರಿ ಅವೆಲ್ಲ. ಸಿಪ್ಪೆ ಆಗಲಿ, ಆಮೇಲೆ ಬಾದಾಮ್ ಆಗಲಿ, ಮೆಂತ್ಯ ಬೀಜ ಆಗಲಿ, ಎಲ್ಲನೂ ಫುಲ್ ಬ್ಲ್ಯಾಕ್ ಆಗೋಂಗೆ ಹುರ್ಕೊಳ್ರಿ. ಹುರ್ಕೊಂಡಾದ್ಮೇಲೆ ಒಂದು ಚಿಕ್ಕ ಒಂದು ಮಿಕ್ಸಿ ಜಾರಿಗೆ ನಾನು ಇದನ್ನು ಹಾಕ್ಕೊಂಡು ಪೌಡರ್ ಮಾಡಿಕೊಂಡು ತೊಗೊಂಡು ಬರ್ತೀನಿ. ವಾವ್, ಅಂದ್ಕೊಂಡಿದ್ರಿ ನೀವು ಯಾವಾಗಾದರೂ ಇಷ್ಟೊಂದು ಬೆನಿಫಿಟ್ಸ್ ಅದಾವ ಇದರಿಂದ ಅಂತೇಳಿ? ನೀವು ಹಚ್ಕೊತ ಇದನ್ನು ಬರ್ತಿರಲ್ಲ, ಇದ್ರ ಬೆನಿಫಿಟ್ಸ್ ನೀವು ಕಣ್ಣನ್ನೇ ನೀವು ನಂಬೋಕ್ಕಾಗಲ್ಲ ರೀ. ಅಷ್ಟೊಂದು ನಿಮ್ಮ ಹೇರ್ಸ್ ಶೈನಿ ಆಗುತ್ತೆ, ಬ್ಲ್ಯಾಕ್ ಆಗುತ್ತೆ, ಪ್ರೀ ಮೆಚೂರ್ ಹೇರ್ ಆಗೋದಿಲ್ಲ ರೀ. ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡೋರ ತನಕನೂ ಇದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ, ಇದು ನ್ಯಾಚುರಲ್ ಆಗಿರುತ್ತೆ. ಅಷ್ಟೊಂದು ಒಳ್ಳೆಯ ಒಂದು ಹೇರ್ ಡೈ ರೀ ಇದು. ನೀವು ದುಡ್ಡು ಕೊಟ್ಟು ಹೇರ್ ಡೈ ಹಾಕ್ಕೊಂಡು ಆಮೇಲೆ ಅದರಿಂದ ಏನಾದರೂ ಸೈಡ್ ಎಫೆಕ್ಟ್ ಆಗೋ ಬದಲು ಈ ಥರ ಮನೆಯೊಳಗೆ ನ್ಯಾಚುರಲ್ಲಾಗಿ ಸಿಗ್ತಾರೆ ನಿಮಗೆ. ಕಸದ ಡಬ್ಬಿಗೆ ಎಸೆಯೋಕಂತ ಇಟ್ಟಿರುವಂಥ ಇಂಗ್ರೀಡಿಯೆಂಟ್ಸ್ನ ನಾವು ಇವತ್ತು ಯೂಸ್ ಮಾಡ್ಕೊಂಡು ಹೆಲ್ದಿಯಾಗಿ ಹೇರ್ ಡೈನ ಮಾಡ್ಲಿಕತ್ತೀನಿ ರೀ. ಹೌದಲ್ರಿ, ಮಾಡಿ ತೋರಿಸ್ಲಿಕತ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ ಈ ವೈಟಮಿನ್ ಟ್ಯಾಬ್ಲೆಟ್ಸು ಸಿಗ್ತಾವೆ ರೀ. ಬೇಕಂದ್ರೆ ನೀವು ಆಯಿಲ್ ಕೂಡ ಸಿಗ್ತಾವೆ. ಇದನ್ನು ಭಾಳ ಜನ ಕೇಳಿಕತ್ರಿ ಎಲ್ಲಿ ಸಿಗ್ತಾವೆ ಅಂತ. ನಾನು ಆಲ್ರೆಡಿ ಎಲ್ಲ ವಿಡಿಯೋ ಒಳಗೆ ಹೇಳಿದ್ದೀನಿ. ಇದು ಮೆಡಿಕಲ್ ಸ್ಟೋರ್ ಒಳಗೆ ಸಿಗ್ತಾವೆ ರೀ. ಈ ಪೂರ ಒಂದು ಪ್ಯಾಕೆಟ್ ತೋರಿಸಿದ್ನಲ್ಲ, ಅದು 20 ರೂಪಾಯಿಂದ 25 ರೂಪಾಯಿ ಮಟ್ಟ ಒಂದು ಪೂರ ಪ್ಯಾಕೆಟ್ ಸಿಗುತ್ತೆ ರೀ. ಈ ಥರ ನೀವು ಮನೆಯೊಳಗೆ ತಂದು ಇಟ್ಕೊಂಡ್ರೆ ಅಂದ್ರೆ ನಿಮ್ಮ ಸ್ಕಿನ್ಗೆ, ಹೇರ್ಸ್ಗೆ ಭಾಳ ಬೆನಿಫಿಟ್ಸ್ ಆಗುತ್ತೆ ರೀ. ಅದರಿಂದ ನಾನಿಲ್ಲಿ ಆಲಿವ್ ಆಯಿಲ್ನ ಯೂಸ್ ಮಾಡ್ಲಿಕತ್ತೀನಿ. ನೀವು ಬೇಕಂದರೆ ಬೇರೆ ಆಯಿಲ್ ಬೇಕಿದ್ರೆ ಇಲ್ಲಿ ಹಾಕೋಬೋದು. ಕೊಕೊನಟ್ ಆಯಿಲ್ ಅಂದ್ರೆ ಕೊಬ್ಬರಿ ಎಣ್ಣೆ, ಆಲಿವ್ ಆಯಿಲ್, ಕ್ಯಾಸ್ಟ್ರೋ, ಯಾವ್ದು ಕ್ಯಾಸ್ಟ್ರ್ ಆಯಿಲ್ ಹಾಕಬೇಡ್ರಿ. ಕೊಕೊನಟ್ ಆಯಿಲು, ಆಮೇಲೆ ಆಲಿವ್ ಆಯಿಲ್, ಬಾದಾಮ್ ಆಯಿಲ್ ಯಾವ್ದು ಬೇಕು ಅದು ನೀವು ಯೂಸ್ ಮಾಡ್ಕೊಳ್ಬೋದು. ಕೊಕೊನಟ್ ಆಯಿಲ್ ಅಂತೂ, ಕೊಬ್ಬರಿ ಎಣ್ಣೆ ಅಂತೂ ಪ್ರತಿಯೊಬ್ಬರು ಕಾಮನ್ನಾಗಿ ಸಿಗ್ತಾರೆ. ನೀವು ಅದನ್ನು ಯೂಸ್ ಮಾಡ್ಕೊಳ್ರಿ. ನೀವು ಇಲ್ಲಿ ಯಾವ ದುಡ್ಡು ಖರ್ಚು ಮಾಡೋ ಅವಶ್ಯಕತೆ ಇಲ್ಲರಿ. ಅಷ್ಟೊಂದು ಒಳ್ಳೆಯ ಒಂದು ಸೂಪರ್ ಆದಂಥ ಹೇರ್ ಡೈ ರೀ. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಂಬಿಟ್ರಿ. ಇಷ್ಟೊಂದು ಸೂಪರ್ ಆಗಿರುವಂಥ ಇಂಗ್ರೀಡಿಯೆಂಟ್ಸ್ನ, ರೆಮಿಡಿನ, ಹೋಮ್ ರೆಮಿಡಿನ ತೋರಿಸೀನಿ, ಅದು ನ್ಯಾಚುರಲ್ಲಾಗಿ. ನಡ್ರಿ, ಇದನ್ನು ಯಾವ ಥರ ಅಪ್ಲೈ ಮಾಡೋದು, ಆಮೇಲೆ ಎಷ್ಟು ಗಂಟೆ ಬಿಡೋದು, ಯಾವಾಗ ಯಾವಾಗ ಹಚ್ಕೋಬೇಕು, ಎಷ್ಟು ದಿನಕ್ಕೊಮ್ಮೆ ಹಚ್ಕೋಬೇಕು, ಹೆಂಗೆ ಇಡೋದು ಅಂತ ತೋರಿಸ್ತೀನಿ. ನಾನಿಲ್ಲಿ ಹೇರ್ಸ್ಗೆ ಹಚ್ಕೊಂಡು ತೋರಿಸ್ಲಿಕತ್ತೀನಿ ರೀ. ಇಷ್ಟೊಂದು ಸ್ಮೆಲ್ ಘಮ್ ಅನ್ಲಿಕತ್ತದ, ವಾವ್, ತಿನ್ಬೇಕು ಅನ್ಸ್ಲಿಕತ್ತದ ರೀ ಖರೇನ. ಅಷ್ಟೊಂದು ಒಂದು ವೇಳೆ ಈರುಳ್ಳಿ ಸಿಪ್ಪೆದು ಹಾಕಿದ್ದಿಲ್ಲ ಅಂದ್ರೆ ನಾನು ಒಂದು ಸಲ ಏನಾದರೂ ಒಂದು ಸ್ವಲ್ಪ ನೆಕ್ಕಿರ ಬಿಡ್ತಿದ್ದೆ ರೀ. ಖರೇಂದ್ರೆ ಇಷ್ಟೊಂದು ಟೇಸ್ಟಿ ಅಂದ್ರೆ ಇಷ್ಟೊಂದು ಘಮ್ ಅಂತ ಸ್ಮೆಲ್ ಬರ್ಲಿಕ್ಕೆ ತಿನ್ಬೇಕಂತ ಅನ್ಸ್ಲಿಕತ್ತದ ನನಗೆ. ಸೊ ಇದನ್ನು ನಾನು ತಲೆಗೆ ಹೇರ್ಸ್ ಅಂದ್ರೆ ನಿಮ್ದು ಹೇರ್ಸದ ಬುಡ ಇರುತ್ತಲ್ಲ ರೀ, ರೂಟ್ಸ್, ಅದಕ್ಕೆಲ್ಲನೂ ಚಂದಂಗೆ ಇದನ್ನು ಅಪ್ಲೈ ಮಾಡ್ಕೊಳ್ರಿ ಸೀಳಿ ಸೀಳಿ. ನೋಡ್ರಿ ಇಲ್ಲೇ ನನ್ನ ಹೇರ್ಸ್ ಎಷ್ಟೊಂದು ಜಸ್ಟ್ ಒಂದು ಸಲ ಹಚ್ಲಿಕತ್ತೀನಿ, ಎಷ್ಟೊಂದು ಶೈನಿಯಾಗಿ ಕಾಣಿಸ್ಲಿಕತ್ತಾವ, ಹೌದಲ್ರಿ? ಇವಾಗ ನಾವು ಹೊರಗಡೆ ಡೈ ಎಲ್ಲ ಹಚ್ಕೊಂಡು ಬರ್ತೀವಿ. ಅದರಿಂದ ಏನಾಗುತ್ತಪ್ಪ ಅಂದ್ರೆ ಒಬ್ಬೊಬ್ಬರಿಗೆ ತಲೆನೋವು ಬರತ್ತೆ ರೀ. ಇನ್ನೂ ಸ್ವಲ್ಪ ದಿನ ಬಿಟ್ರಂತೂ ಅದರಿಂದ ಭಾಳ ಸೈಡ್ ಎಫೆಕ್ಟು ಆಗ್ತಾವೆ. ಹಾಗೆಲ್ಲ ಮಾಡೋ ಬದಲು ನಾವಿಲ್ಲಿ ಯಾವ ಸೈಡ್ ಎಫೆಕ್ಟು ಇಲ್ಲ, ಏನೂ ಇಲ್ಲ, ನ್ಯಾಚುರಲ್ಲಾಗಿ ನಿಮ್ಮ ಹೇರ್ಸನ್ನು ಕಪ್ಪು ಮಾಡುವಂಥ ಈ ಒಂದು ಇಂಗ್ರೀಡಿಯೆಂಟ್ಸ್ನ ಮನೆಯೊಳಗೆ ಇರ್ತಾವೆ ರೀ. ಯೂಸ್ ಮಾಡ್ಕೊಂಡು ನಿಮ್ಮ ಹೇರ್ಸ್ನ ಹೆಲ್ದಿಯಾಗಿ ಇಟ್ಕೋರಿ, ನಿಮ್ಮ ಹೇರ್ಸ್ನ ರೀಗ್ರೋತ್ ಮಾಡ್ಕೊಳ್ರಿ. ನಿಮ್ಮ ಹೇರ್ಸ್ ನಾವು ಇದ್ರೊಳಗೆ ಮೆಂತ್ಯ ಬೀಜ ಅದು ಹಾಕಿರೋದ್ರಿಂದ ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ರೀ. ಜೊತೆಗೆ ನಿಮ್ಮ ಹೇರ್ ಗ್ರೋತು ಕೂಡ ಜಾಸ್ತಿ ಆಗುತ್ತೆ. ಆಲ್ರೆಡಿ ಎಲ್ಲ ಶಾಂಪು ಒಳಗೆ ನೀವು ನೋಡಿರಿ, ಆನಿಯನ್ ಶಾಂಪು ಅಂತದ್ದು ಬರ್ಲಿಕ್ಕತ್ತಾವ್ರಿ ಇವಾಗ, ಈರುಳ್ಳಿ ಶಾಂಪು, ಹೌದಲ್ರಿ? ಸೊ ಈ ಥರ ಈರುಳ್ಳಿ ಒಳಗೆ ಅಷ್ಟೇ ಅಲ್ದೇ ಈರುಳ್ಳಿ ಸಿಪ್ಪೆ ಒಳಗೂ ಭಾಳ ಒಂದು ಒಳ್ಳೆ ಬೆನಿಫಿಟ್ಸ್ ಇರುವಂಥ ಗುಣಗಳಿದಾವೆ, ಅವನ್ನ ಯೂಸ್ ಮಾಡ್ಕೊಳ್ರಿ. ಈ ಥರ ಇದನ್ನು ಹಚ್ಕೊಂಡು ಚಂದಂಗೆ ಮೇಲೆ ಬಂದ್ ಮಾಡ್ಕೊಂಡು 1 ಅವರ್ ಬಿಟ್ಟು ಆಮೇಲೆ ನೀವು ಶಾಂಪು ಮಾಡ್ಕೋಬೋದು. ಇದನ್ನು ವಾರದಾಗ ಒಂದು ಸರಿ ಏನಾದರೂ ಮಾಡ್ಕೊಳ್ಬೇಕಾಗುತ್ತೆ ರೀ. ವಾರದಾಗ ಒಂದು ಸರಿ ಮಾಡ್ಕೊಂಡ್ರಂದ್ರೆ ನೀವು ನ್ಯಾಚುರಲಾಗಿ ಹೆಲ್ದಿಯಾಗಿ ನಿಮ್ಮ ಹೇರ್ಸ್ನ ಬ್ಲ್ಯಾಕ್ ಮಾಡ್ಕೊಳ್ಬೋದು. ಈ ಡೈ ಜೊತೆಗೆ ಸ್ವಲ್ಪ ಮೆಹಂದಿ ಪೌಡರ್, ಕಾಫಿ ಪೌಡರ್ ಅಥವಾ ಅಲೋವೆರಾ ಜೆಲ್ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿದರೆ ಇನ್ನೂ ಒಳ್ಳೆಯ ರಿಸಲ್ಟ್ ಸಿಗುತ್ತೆ ರೀ ನಿಮಗೆ. ಅಷ್ಟೊಂದು ಸೂಪರ್ ಆಗಿರುತ್ತೆ ರಿಸಲ್ಟ್. ಇವತ್ತಿನ ನನ್ನ ವಿಡಿಯೋ ನಿಮಗೆಲ್ಲ ಭಾಳ ಇಷ್ಟ ಆಗ್ಯದ ಅಂತ ಅಂದ್ಕೊಂಡು ನನ್ನ ವಿಡಿಯೋನ ಇಲ್ಲಿಗೆ ಮುಗಿಸ್ಲಿಕ್ಕತ್ತೀನಿ. ಮತ್ತು ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.